Bermuda Triangle ಜಗತ್ತಲ್ಲಿ ಅನೇಕ ರಹಸ್ಯಗಳಿವೆ ಮತ್ತು ಅನೇಕ ಅನ್ಸಾಲ್ವ್ಡ್ ಮಿಸ್ಟ್ರೀಸ್, ಅಂದರೆ ಸಾಲ್ವ್ ಆಗದೇ ಇರತಕ್ಕಂಥ ಅನೇಕ ಕೇಸುಗಳಿವೆ. ಅಂಥದ್ರಲ್ಲಿ ಈ ಬರ್ಮುಡಾ ಟ್ರಯಾಂಗಲ್ ಸಹ ಒಂದಾಗಿದೆ. ಈ ಬರ್ಮುಡಾ ಟ್ರಯಾಂಗಲ್ ಫ್ಲೋರಿಡಾ, ಬರ್ಮುಡಾ ದ್ವೀಪಗಳು ಮತ್ತು ಯೂಟಾರಿಕಾ ಎಂಬ ಮೂರು ಪ್ರದೇಶದ ನಡುವೆ ಇರ್ತಕ್ಕಂಥ ತ್ರಿಕೋನ ಆಕಾರದ ಪ್ರದೇಶವೇ ಬರ್ಮುಡಾ ಟ್ರಯಾಂಗಲ್. ಈ ಒಂದು ಪ್ರದೇಶ ಸುಮಾರು 1,30,000 ಸ್ಕ್ವೇರ್ ಕಿಲೋಮೀಟರ್ ಸಮುದ್ರ ವ್ಯಾಪ್ತಿಯನ್ನು ಹೊಂದಿದ್ದು ಮತ್ತು ಅನೇಕ ರಹಸ್ಯಗಳನ್ನು ಸಹ ಹೊಂದಿದೆ. ಈ ಪ್ರದೇಶ ಯಾಕೆ ರಹಸ್ಯವಾಗಿದೆ ಮತ್ತು ಯಾಕೆ ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗಿ ಉಳಿದಿದೆ ಅಂತ ಹೇಳೋದಕ್ಕೆ ಕಾರಣ ಏನೆಂದರೆ, ಈ ಪ್ರದೇಶದ ಮೇಲೆ ಹಾರುವಂತಹ ವಿಮಾನಗಳು ಮತ್ತು ಚಲಿಸುವಂತಹ ಅನೇಕ ದೊಡ್ಡ ದೊಡ್ಡ ಹಡಗುಗಳು ಯಾರಿಗೂ ಕಾಣದೇ ಹಾಗೆ ನಾಪತ್ತೆಯಾಗಿ ಹೋಗಿದೆ. ಇದನ್ನು ಹುಡುಕಲು ಬಂದ ಅನೇಕರಿಗೆ ಇದರ ಚಿಕ್ಕ ಚಿಕ್ಕ ಅವಶೇಷಗಳು ಸಹ ಸಿಗದಂತೆ ನಾಪತ್ತೆಯಾಗಿ ಹೋಗಿದೆ. ಯಾಕಂದ್ರೆ ರಿಸರ್ಚ್ ಮಾಡಿದಂಥ ಅನೇಕ ತಂಡಗಳು ತಮ್ಮದೇ ಆದಂಥ ಅನೇಕ ವಿವರಣೆಗಳನ್ನು ನೀಡ್ತಾರೆ. ಹೀಗಾಗಿ ಬರ್ಮುಡಾ ಟ್ರಯಾಂಗಲ್ ಒಂದು ಈ ಪ್ರದೇಶವು ಒಂದು ಅನ್ಸಾಲ್ವ್ಡ್ ಮತ್ತು ರಹಸ್ಯವಾದಂತಹ ಪ್ರದೇಶವಾಗಿ ಈ ಒಂದು ಬರ್ಮುಡಾ ಟ್ರಯಾಂಗಲ್ಲು ಪ್ರಪಂಚದ ಗಮನ ಸೆಳೆದಿದ್ದು 1945 ಡಿಸೆಂಬರ್ 5ರಂದು ಅಮೆರಿಕ ದೇಶದ ನೇವಿಯು ಟ್ರೈನಿಂಗ್ಗೆ ಅಂತ ಐದು ಫ್ಲೈಟ್ಗಳನ್ನು ಬರ್ಮುಡಾ ಟ್ರಯಾಂಗಲ್ಗೆ ಟ್ರೈನಿಂಗ್ ಅಂತ ಕಳಿಸಿದಾಗ, ಟ್ರೈನಿಂಗ್ಗೆ ಕಳಿಸಿದಂಥ ಐದು ಫ್ಲೈಟ್ಗಳು ಯಾರಿಗೂ ಕಾಣದೆ ನಾಪತ್ತೆ ಆಗಿ ಹೋಗಿವೆ. ನಾಪತ್ತೆ ಆದಂಥ ಆ ಐದು ಫ್ಲೈಟ್ಗಳನ್ನು ಹುಡುಕಲು 13 ಜನ ಸೇರಿದಂತಹ ಮತ್ತೊಂದು ಫ್ಲೈಟನ್ನು ಕಳಿಸ್ತಾರೆ. ಈ ಫ್ಲೈಟು ಸಹ ಯಾರಿಗೂ ಕಾಣದೆ ಮತ್ತು ಯಾವುದೇ ಚಿಕ್ಕ ಚಿಕ್ಕ ಅವಶೇಷಗಳು ಸಿಗದಂತೆ ನಾಪತ್ತೆ ಆಯಿತು. ಬರ್ಮುಡಾ ಟ್ರಯಾಂಗಲ್ ಇದೊಂದು ಕುತೂಹಲಕರವಾದಂಥ ಜಾಗವಾಗಿದೆ. ಇದೊಂದು ರಹಸ್ಯಕರ ಮತ್ತು ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗಿಯೇ ಇವತ್ತಿಗೂ ಜಗತ್ತಿನಲ್ಲಿ ಉಳಿದುಕೊಂಡಿದೆ. ಇದನ್ನು ಭೇದಿಸಲು ಯಾವ ವೈಜ್ಞಾನಿಕ, ಯಾವ ವಿಜ್ಞಾನಿಗಳಿಂದಲೂ ಸಹ ಆಗಿಲ್ಲ.